ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇದು ಸಂಕ್ರಾಂತಿ ಹಬ್ಬದ ಕಂಟಿನ್ಯೂಯೇಷನ್ ವಿಡಿಯೋ, ಪಾರ್ಟ್ 2 ವಿಡಿಯೋ. ಸಂಕ್ರಾಂತಿ ಹಬ್ಬದ ದಿನ ಬೆಳಗ್ಗೆ ಎಲ್ಲ ಎಳ್ಳು ಬೆಲ್ಲ ಹಂಚಿ, ಗೆಣಸು, ಹಸಿ ಅವರೆಕಾಳು ಸೀಸನ್ದೆಲ್ಲ ಊಟ ಮಾಡಿ, ಕಣ್ಗಳಿಗೆ ತಾವು ಬೆಳೆದಿರೋ ಬೆಳೆಗಳಿಗೆ ಪೂಜೆ ಮಾಡಿ ಸಂಭ್ರಮ ಪಟ್ಟರೆ, ಸಂಜೆ ಆಗ್ತಿದ್ದಂಗೆ ಕಿಚ್ಚಾಯಿಸಿದ್ರೋ ಸಡಗರ ರಂಗೇರುತ್ತೆ. ಮನೆಯ ಗಂಡು ಮಕ್ಳಿಗೆ ಇದೊಂಥರ ಹಬ್ಬ ಅಂತಲೇ ಹೇಳ್ಬೋದು. ಅವರು ಬೆಳಗ್ಗೆಯಿಂದನೇ ತಾವು ಸಾಕಿರೋ ಹಸುಗಳು, ದನಗಳು, ಕರುಗಳು ಅದನ್ನೆಲ್ಲ ಮೈ ತೊಳೆದು, ಅವುಗಳ ಕೊಂಬೊರೆದು, ಬಣ್ಣದ ನೀರು ಬರುತ್ತೆ, ಅದನ್ನೆಲ್ಲ ಅದ್ರ ಮೈಗೆ ಹಚ್ಚಿ, ಗುಲಾಮ್ ಪಟ್ಟಿಯಿಂದ ಕೊಂಬನ್ನು ಅಲಂಕರಿಸಿ, ಕಲರ್ ಕಲರ್ ಬಲೂನ್ಸು, ರಿಬ್ಬನ್ಸು, ಟೇಪ್ಗಳು, ಹಸುಗಳಿಗೆ ಅಂತಲೇ ಹಾರಗಳು ಡಿಸೈನ್ ಡಿಸೈನ್ ಇರೋದು, ಬೆನ್ನ ಮೇಲೆ ಬಟ್ಟೆ ಹಾಕ್ತಾರೆ ಹಾಕೋರು, ಇಲ್ಲ ಹೂವಿನಿಂದ ಅಲಂಕಾರ ಮಾಡಾಕ್ತಾರೆ, ಕಾಲಿಗೆ ಗೆಜ್ಜೆ ಕಟ್ತಾರೆ, ಕೊರಳಿಗೆ ಹೊಸ ಗಂಟೆ ತಂದು ಹಾಕೋದು, ಮೂಗ್ದಾರ ಚೇಂಜ್ ಮಾಡೋದು ಎಲ್ಲ ಈ ಹಬ್ಬದಲ್ಲೇ ಮಾಡಿ ದನಗಳನ್ನ ತುಂಬ ಚೆನ್ನಾಗಿ ರೆಡಿ ಮಾಡಿರ್ತಾರೆ. ನಂತರ ಸಂಜೆ 5:30 ಆಗ್ತಿದ್ದಂಗೆ ಊರಿನ ಸಂಕ್ರಾಂತಿ ಕಟ್ಟೆ ಹತ್ರ ಪೂಜೆ ಮಾಡಿ ಮೊದಲು, ನಂತರ ಅಲ್ಲಿ ಸ್ವಲ್ಪ ತರಗು ಹುಲ್ಲುಗಳನ್ನೆಲ್ಲ ಹಾಕಿ ಕಿಚ್ಚಾಯಿಸೋಕ್ಕೆ ಊರಿನ ಮುಖಂಡರುಗಳು ರೆಡಿ ಮಾಡ್ಕೊಳ್ತಾರೆ. ನಾನಿಲ್ಲಿ ಎಲ್ಲ ಊರು, ಮಂಡ್ಯ ಜಿಲ್ಲೆಯ ಸುತ್ತಮುತ್ತ ಊರುಗಳದ್ದು ಎಲ್ಲ ವೀಡಿಯೋನೂ ಕೊಲಾಜ್ ಮಾಡಿ ಹಾಕಿದ್ದೀನಿ, ನನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕಳಿಸ್ಕೊಟ್ಟಿರುವಂಥದ್ದು. ಹಾಗೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಸುತ್ತಮುತ್ತ ಊರುಗಳಲ್ಲಿ ಪೂಜೆ ಮಾಡೋ ರೀತಿ ನೀತಿ ಸ್ವಲ್ಪ ಬದಲಾಗ್ಬೋದು ಅಷ್ಟೇ, ಬಟ್ ಈ ಸಂಪ್ರದಾಯ ಎಲ್ಲ ಊರಲ್ಲೂ ಪಾಲಿಸ್ತಾರೆ. ಕಿಚ್ಚಾಯಿಸೋದು ಮುಗಿದ ಮೇಲೇ ಸಂಕ್ರಾಂತಿ ಹಬ್ಬ ಪೂರ್ಣ ಆಯಿತು ಅಂತ ಅರ್ಥ. ಮತ್ತು ಕೆಲವೊಂದು ಊರಲ್ಲಿ ಈ ಥರ ಹುಲ್ಲಿನ ರಾಶಿಗೆ ಕಿಚ್ಚೊತ್ತಿಸ್ತಿದ್ದಂಗೆ ಯಾರು ಮೊದಲು ಕಿಚ್ಚನ್ನು ಆಯ್ತಾರೋ ಆ ಜೋಡಿಗೆ ಬಹುಮಾನ ಅಂತ ಇಟ್ಟಿರ್ತಾರೆ ಕೆಲವೊಂದು ಊರುಗಳಲ್ಲಿ. ಇನ್ನು ಕೆಲವು ಊರುಗಳಲ್ಲಿ ಏನು ಬಹುಮಾನ ಇಟ್ಟಿರಲ್ಲ, ಬಟ್ ಹುಡುಗರು ಗುಂಪಲ್ಲೇ ನಾವು ಫಸ್ಟ್ ಬಂದ್ವಿ, ನಾವು ಸೆಕೆಂಡ್ ಬಂದ್ವಿ ಅನ್ನೋ ಕ್ರೇಜು ತುಂಬ ಚೆನ್ನಾಗಿರುತ್ತೆ. ಇದು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯೋ ಅಷ್ಟೇ ರಿಸ್ಕ್ ಕೂಡ ಇರುತ್ತೆ. ಯಾಕಂದರೆ ನಾವು ಕಣ್ಣಾರೆ ನೋಡಿದ್ದೀವಿ ಅನಾಹುತ ಆಗಿರೋದು, ಮತ್ತು ಅಕ್ಕಪಕ್ಕದ ಊರುಗಳಲ್ಲಿ ಆಗಿರುವಂಥ ಅನಾಹುತಗಳನ್ನು ಕೇಳಿದ್ದೀವಿ. ಆದ್ದರಿಂದ ಮೊದಲೇ ಸಂಕ್ರಾಂತಿ ಕಟ್ಟೆಗೆ ಏನೂ ಅನಾಹುತ ಆಗದೇ ಇರಲಿ ಅಂತೇಳಿ ದೇವ್ರ ಮೇಲೆ ಭಾರ ಹಾಕಿ ಜೈ ಅಂತ ಕಿಚ್ಚಾಯಿಸ್ಬಿಡೋದೆ. ಮೊದಲು ಬಂದ ಜೋಡಿಗೆ ಖುಷಿನೋ ಖುಷಿ. ಹಾಗೆ ಎಲ್ಲ ಹಸುಗಳನ್ನು ಕಿಚ್ಚಾಯಿಸಿದ ಮೇಲೆ ಆ ಮನೆಗಳಿಗೆ ವಾಪಸ್ಸು ದನಗಳು ಹೋಗಬೇಕಾದ್ರೆ ಆ ಮನೆಗಳಲ್ಲಿ ಆರತಿ ತೆಗೆದು, ದೃಷ್ಟಿ ಆಗಿದ್ರೆ ಅಂತೇಳಿ ದನಗಳಿಗೆ ದೃಷ್ಟಿ ತೆಗೆದು ಆರತಿ ಮಾಡಿ ದನಗಳನ್ನ ಒಳಗಡೆ ಬರ್ಮಾಡ್ಕೊಳ್ತಾರೆ. ಈ ರೀತಿ ನಮ್ಮ ಮಂಡ್ಯ ಸೈಡು ಸಂಕ್ರಾಂತಿ ಹಬ್ಬನ ಮುಗಿಸ್ತಾರೆ. ಮತ್ತು ಹಳೆ ಮೈಸೂರು ಭಾಗದಲ್ಲಿ ಈ ರೀತಿಯಾಗಿ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ತಾರೆ. ಹಾಗೆ ಈಗ ಕಿಚ್ಚಾಯಿಸೋದ್ರಿಂದ ಒಂದು ಸೈಂಟಿಫಿಕ್ ರೀಸನ್ ಕೂಡ ಇದೆ. ಈ ವಾತಾವರಣ ತುಂಬ ಚಳಿಗಾಲ ಆಗಿರೋದ್ರಿಂದ ಮತ್ತು ಇವಾಗ ಬೆಳೆಗಳೆಲ್ಲ ಕೊಯ್ಲು ಬಂದು ರಾಶಿ ಮಾಡಿರ್ತೀವಿ. ಆ ಟೈಮಲ್ಲಿ ದನಗಳಿಗೆ ಸಣ್ಣ ಸಣ್ಣ ಹುಳಗಳು, ಬ್ಯಾಕ್ಟೀರಿಯಾಗಳು ಅದ್ರ ಮೈಗೆ ಅಂಟ್ಕೊಂಡಿರುತ್ತೆ. ಹೀಗೆ ಕಿಚ್ಚಾಯಿಸೋದ್ರ ಮೂಲಕ ಅದು ಸಾಯುತ್ತೆ ಅಂತ ನಂಬಿಕೆ ಕೂಡ ಇದೆ. ಹಾಗೆ ದನಗಳ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ.
ಈ ರೀತಿಯಾಗಿ ನಮ್ಮ ಮಂಡ್ಯ ಕಡೆ ಸಂಕ್ರಾಂತಿ ಹಬ್ಬ ಕೊನೆಗೊಳ್ಳುತ್ತೆ. ಹಾಗೆ ನೀವೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ಹಾಕಿರೋ ಇಷ್ಟು ವೀಡಿಯೋಗಳಿಗೆ ವಾಲ್ಯೂಮ್ ಆಫ್ ಮಾಡಿ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಬಟ್ ರಿಯಲ್ ಕ್ರೇಜ್ ಹೇಗಿರುತ್ತೆ ಅಂತ ನೋಡೋಕ್ಕೆ ವಿತ್ ವಾಯ್ಸ್ ಹಾಕಿದ್ದೀನಿ, ಒಂದು ವಿಡಿಯೋ ನೋಡಿ. Thank you.
ಬರ ಸೈಡ್ ಬರ.